ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕಿನ ಹೆಸರುಘಟ್ಟ ಹೋಬಳಿಯ ಅರಕೆರೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರೋ ಕಕ್ಕೆಹಳ್ಳಿ ಗ್ರಾಮದ ಶ್ರೀ ಕೆಎಂ ಅರಸೇಗೌಡರವರು ಸೋಮವಾರ ಉಪಾಧ್ಯಕ್ಷ ಸ್ಥಾನದ ಪದಗ್ರಹಣ ಮಾಡಿದರು. ಇದೇ ಸಂದರ್ಭದಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಜನರ ಕಷ್ಟಕ್ಕೆ ಸ್ಪಂದಿಸುವ ನಾಯಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ರವರು ನೂತನ ಉಪಾಧ್ಯಕ್ಷ ಶ್ರೀ ಕೆಎಂ ಅರಸೇಗೌಡರವರಿಗೆ ಸನ್ಮಾನಿಸಿ ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣರವರು, ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಶ್ರೀ ಸತೀಶ್ ಕಡತನಮಲೆರವರು, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಮುನಿದಾಸಪ್ಪರವರು ಶುಭ ಹಾರೈಸಿದರು. ಅರಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಆಂಜಿನಮ್ಮ ಚೌಡಪ್ಪ ಮತ್ತು ಮಾಜಿ ಅಧ್ಯಕ್ಷರುಗಳು ಮತ್ತು ಮಾಜಿ ಉಪಾಧ್ಯಕ್ಷರುಗಳು ಹಾಗೂ ಹಾಲಿ ಸದಸ್ಯರುಗಳಾದ ಶ್ರೀ ಕೆಆರ್ ತಿಮ್ಮೇಗೌಡ, ಶ್ರೀ ಬಿಸಿ ಶಶಿಕುಮಾರ್, ಲಕ್ಷ್ಮೀನಾರಾಯಣಗೌಡ, ಮುನಿಲಕ್ಷ್ಮಮ್ಮ, ಪರಶುರಾಮ್, ಮಂಜುಳಾ ಅರಸೇಗೌಡ, ಶಿಲ್ಪಾ ರಾಜಣ್ಣ, ಭಾಗ್ಯಮ್ಮ ಈಶ್ವರಾಚಾರ್, ಇ ಪವನ್ ಕುಮಾರ್, ಮಂಜುನಾಥ್, ಮಂಜುಳಾ ಸುರೇಶ್, ಮುನಿಲಕ್ಷ್ಮಮ್ಮ, ಪದ್ಮ ಮುನಿಕೃಷ್ಣಪ್ಪ, ರಾಮ ಯಲ್ಲಪ್ಪ, ಚೆನ್ನಪ್ಪ, ಪ್ರಕಾಶ್, ಶಾಂತಮ್ಮ, ಗಾಯತ್ರಿ, ಚಿಕ್ಕ ಮುನಿಯಪ್ಪ ಹಾಗೂ ಮುಖಂಡರಾದ ಸಿಎಲ್ಎನ್ ಗೌಡ, ಚೊಕ್ಕನಹಳ್ಳಿ ನಾಗೇಶ್, ಕೆಎಂ ಚೆನ್ನೇಗೌಡ, ಕೊಡಗೆಹಳ್ಳಿ ರಂಗಸ್ವಾಮಿ, ಚೇತನ್, ದೊಡ್ಡ ಬೆಳವಂಗಲ ರಮೇಶ್, ಅರಕೆರೆ ಹನುಮಂತರಾಯಪ್ಪ, ಕಕ್ಕೆಹಳ್ಳಿ ಲೋಕೇಶ್, ಕಡತನಮಲೆ ನಂಜೇಗೌಡ, ನೆಲ್ಲುಕುಂಟೆ ಸುಬ್ಬರಾಜು, ಪ್ರಜ್ವಲ್, ಪಿಡಿಒ ತಿಮ್ಮಯ್ಯ, ಬಿಕೆ ಮತ್ತು ಕುಟುಂಬ ವರ್ಗದವರು, ಮುಖಂಡರು, ಅಭಿಮಾನಿಗಳು ನೂತನ ಉಪಾಧ್ಯಕ್ಷರಾದ ಶ್ರೀ ಕೆಎಂ ಅರಸೇಗೌಡರವರಿಗೆ ಶುಭ ಹಾರೈಸಿದರು.
ನಾಡಾದಂಥ ಯಲಹಂಕದಲ್ಲಿರ್ತಕ್ಕಂಥ ಅರಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅರಸೇಗೌಡರು ಇವತ್ತು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು. ಅವರು ಕೆಂಪೇಗೌಡರ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಲಿ, ಜನಾನುರಾಗಿ ಆಗಲಿ. ಇರ್ತಕ್ಕಂಥ ಅವಧಿ ಕಡಿಮೆ ಇದ್ದರೂ ಕೂಡ ಮಾಡೋವಂಥ ಕೆಲಸಗಳು ಸಾಕಷ್ಟಿದೆ. ಜನಗಳು ಕೆಲಸ ಮಾಡ್ತಕ್ಕಂಥದ್ದು, ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ತಲುಪಿಸ್ತಕ್ಕಂಥದ್ದು, ಇದನ್ನು ನಾವು ಅಧಿಕಾರ ಬಂದಾಗ ಎಷ್ಟು ಒಳ್ಳೆಯ ಕೆಲಸ ಮಾಡೋಕ್ಕಾಗ್ತದೋ ಅಷ್ಟನ್ನು ಮಾಡಿಕೊಳ್ಬೇಕು ಅಂತಕ್ಕಂಥ ಕಿವಿ ಮಾತನ್ನು ಕೂಡ ಹೇಳಿದ್ದೀನಿ. ಮತ್ತು ನಮ್ಮ ಹಳೆಯ ಕಾರ್ಯಕರ್ತ, ಕಡತನಮಲೆ ಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದಂಥ ಪ್ರಮುಖ ನಾಯಕರಲ್ಲಿ ಇವರು ಕೂಡ ಒಬ್ಬರು. ಆವತ್ತಿಂದ 30 ವರ್ಷದಿಂದ ನಿಷ್ಠಾವಂತನಾಗಿ ಪಕ್ಷದ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅರಕೆರೆ ಗ್ರಾಮ ಪಂಚಾಯತಿಯಲ್ಲಿ ಸಣ್ಣ ಪುಟ್ಟ ಏನೇ ಇದ್ದರೂ ಕೂಡ ಒಂದು ರೀತಿ ಒಟ್ಟು ಕುಟುಂಬದ ರೀತಿಯಲ್ಲಿ ಪಂಚಾಯತಿಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಒಂದು ಮಾದರಿ ಪಂಚಾಯತಿಯನ್ನಾಗಿ ಕೆರೆ ಅಭಿವೃದ್ಧಿಗಳಿರ್ಬೋದು, ಕಸ ಘಟಕದ ವಿಲೇವಾರಿ ಇರ್ತಕ್ಕಂಥದ್ದು ಇರ್ಬೋದು, ಟ್ಯಾಕ್ಸ್ ಕಲೆಕ್ಷನಲ್ಲಿರ್ಬೋದು, ಇವೆಲ್ಲ ಕೂಡ ಬೇರೆ ಪಂಚಾಯತಿಗೆ ಮಾದರಿಯಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಭಗವಂತ ಇರೋ ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ನಾನು ಯಾವತ್ತೂ ಕೂಡ ಅವ್ರ ಜೊತೇಲಿ ಇರ್ತೀನಿ.
ಮತ್ತೆ ಸ್ವೀಪರ್ಸ್ಗಳು ಕೂಡ ಹೋದಂಥ ಸಂದರ್ಭದಲ್ಲಿ ಹೇಳ್ಬೇಕು, ಅವ್ರು ಸೆಗ್ರಿಗೇಷನ್ ಮಾಡಿಕೊಡ್ರಿ ಕಸನ ಅಂತೇಳಿ.
ಕರೆಕ್ಟ್ ಆಯ್ತಲ್ವಾ?
ಮಾಡಿಕೊಟ್ರೆ ನಿಮಗೂ ಈಸಿ ಆಗುತ್ತೆ, ಒಳ್ಳೆ ಹೆಸರು ಕೂಡ ಬರ್ತದೆ. ಆಮೇಲೆ ಈ ಸರಿ ನನಗೊಂದು ಖುಷಿ ಆಗಿದೆ ಏನಂತಾರೆ, ಬಜೆಟ್ ಓದಬೇಕಾದ್ರೆ 2 ಲಕ್ಷ ಚಿಲ್ಲರೆ ಕಸದಿಂದ ಬಂದಿರತಕ್ಕಂಥ ಲಾಭ ಅಂತ ತೋರಿಸಿದೆ. ತುಂಬ ಖುಷಿ ಆಯ್ತು ನನಗೆ.
ಹಲೋ,
ಅಂದರೆ ಬಜೆಟ್ ಅದು ಕೂಡ ಒಂದು ಸಹಕಾರಿ ಆಗೋದಲ್ಲ.
ನಮಸ್ಕಾರ.
ಎಲ್ಲರೂ ಕೂಡ ಕಸದ್ದು ಭಾಳ ತೊಂದರೆ ಆಗ್ತದೆ ಅಂತ ಹೇಳುವಾಗ ನಮ್ಮ ಪಂಚಾಯತ್ ಎರಡು ಚಿಲ್ಲರೆ 2.25 ಲಕ್ಷ ರೂಪಾಯಿ ಬಜೆಟ್ಗೆ ಆ್ಯಡ್ ಆಗಿದೆ.
ಹೇಳಿ ಸರ್. ಹಾಂ, ಇಲ್ಲಿದ್ದೀನಿ. ಹಾಂ, ಈ 12 ಗಂಟೆವರೆಗೂ ಇರ್ತೀನಿ.
ಆ ಕಾರಣಕ್ಕಾಗಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು 4 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ಕಸದಿಂದ ಲಾಭ ಗಳಿಸ್ತಕ್ಕಂಥದ್ದು ಮಾಡಬೇಕು.
ಒಂದು ಊರಿಗೆ ಒಂದು ಯಾವುದೋ ಇನ್ಸ್ಪೆಕ್ಷನ್ಗೆ ಹೋಗ್ಬೇಕು. ಇವ್ರು ಗಣಪತಿದೆಲ್ಲ POP Ganapati ಮಾಡೋಕ್ಕೋಸ್ಕರ ಎಲ್ಲ ಹೋಗ್ತಾ ಇದೀವಿ.
ಖುಷಿ ಆಯ್ತು ನನಗೆ ಅದು ನೋಡಿ. ನಾನು ಒಂದು 10 ಕಡೆ ಹೇಳಿದೆ, ನಮ್ಮ ಪಂಚಾಯತಿಯಲ್ಲಿ ನೋಡ್ರಿ ಕಸದಿಂದ ಲಾಭ ಗಳಿಸೋರೆ, 2.25 ಲಕ್ಷ ರೂಪಾಯಿ ಅಷ್ಟು ಬಜೆಟ್ಗೆ ಆ್ಯಡ್ ಆಗಿದೆ.
ಹಾಂ.
ಎಷ್ಟು ಖುಷಿ ವಿಚಾರ, ಎಲ್ಲೂ ಕೂಡ 1 ರೂಪಾಯಿ ಆ್ಯಡ್ ಆಗಿಲ್ಲ. ನೀವು ತಿಳ್ಕೊಳ್ಳಿಬೇಕಾದ್ರೆ ಕಸದಿಂದ ಫಸ್ಟ್ ಟೈಮ್ ನಮ್ಮ ಪಂಚಾಯತ್, ರಾಜಗುಂಟೆ ಪಂಚಾಯತಿಯಲ್ಲಿ ಕೂಡ ಕಸದಿಂದ ಲಾಭ ಇಲ್ಲ. ನೀವು ಬೇಕಾದ್ರೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ ನೀವು, ರಾಜಗುಂಟೆ ಪಂಚಾಯತಿಯಲ್ಲೂ ಕೂಡ 1 ರೂಪಾಯಿ ಲಾಭ ಇಲ್ಲ. ಈ ಬಜೆಟ್ ಎಲ್ಲ 2 ಲಕ್ಷ ರೂಪಾಯಿ, 2.5 ಲಕ್ಷ ರೂಪಾಯಿ ಲಾಭ.
ಅಣ್ಣ, ಇವಾಗ ಬೆಟ್ಟಲ್ ಸೂರಾಗೂ ಇಲ್ಲ, ಬೆಟ್ಟಲ್ ಸೂರಾಗೂ ಮಾಡಿದ್ರೆ ಅವರು ಏನಿಲ್ಲ.
ಬೆಟಲ್ ಸೂರಲ್ಲೂ ಇಲ್ಲ. ನಮ್ಮ ಪಂಚಾಯತಿಯಲ್ಲಿ ಇವರೆಲ್ಲ ಸ್ಟಾಫು ಮತ್ತು ಸ್ವೀಪರ್ಸು, ವಾಟರ್ ಮ್ಯಾನ್ಗಳ ಸಹಕಾರದಿಂದ, ಮೆಂಬರ್ ಸಹಕಾರದಿಂದ 2.5 ಲಕ್ಷ ರೂಪಾಯಿ ಲಾಭ ಬಂದಿದೆ.
ಅದರಿಂದ ಕಸದಿಂದ.
ಕಸದಿಂದ ನಿಮಗೆ ಬೇಕಾದ್ರೆ ಬಜೆಟ್ ಚೆಕ್ ಮಾಡ್ಬೋದು.
ಸರಿ,
ನೀವು ಬಜೆಟಲ್ಲಿ ಚೆಕ್ ಮಾಡಿದ್ರೆ 2.5 ಲಕ್ಷ ರೂಪಾಯಿ ಲಾಭ ಇದೆ ನಮಗೆ ಕಸದಿಂದ ರಸ ಮಾಡಿರ್ತಕ್ಕಂಥದ್ದು.
ಕಸದಿಂದ ರಸ ಮಾಡಿದ ಥರ ಆಯ್ತು.
ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿದ್ರೆ ಇನ್ನೂ ಲಾಭ ಮಾಡ್ಬೋದು ನಾವು ಅಷ್ಟೇ. ಆಮೇಲೆ ಪಂಚಾಯತಿ ಈ ಮಟ್ಟಕ್ಕೆ ನಾವು ಒಂದು ನಮಗೆ ಗೌರ್ಮೆಂಟಿಂದ ಸ್ಪೆಷಲ್ ಅಮೌಂಟ್ ಬಂದಿರತಕ್ಕಂಥದ್ದು ಒಂದು, ಎರಡನೇದು ಮಲಮೂತ್ರ ವಿಸರ್ಜನಾ ಘಟಕ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ. ಮತ್ತೊಮ್ಮೆ ನಿಮ್ಮೆಲ್ಲರ ಪಂಚಾಯತಿ PDO ಆದಿಯಾಗಿ ಎಲ್ಲ ಬಿಲ್ ಕಲೆಕ್ಟರ್ಗಳಿಗೆ, ಎಲ್ಲ ಮೆಂಬರ್ಸ್ಗೆ, ಚೇರ್ಮನ್ರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಎಲ್ಲ ಸ್ವೀಪರ್ಸ್ಗೆ ಮತ್ತು ವಾಟರ್ ಮ್ಯಾನ್ಗಳಿಗೆ ಧನ್ಯವಾದಗಳು ಹೇಳ್ತಪ್ಪ ನನ್ನ ಕಡೆಯಿಂದ. ಹಂಗೆ ಕೆಲಸ ಮಾಡ್ಕೊಂಡೋಗಿ ಒಳ್ಳೇದಾಗಲಿ. ನಾಳೆ ಬೆಳಗ್ಗೆ ನೀವು ಕೂಡ ಒಳ್ಳೆ ಸಿ ಗ್ರೇಡ್ ಆಫೀಸರ್ಸ್ ಆಗ್ತೀರಿ, ಕೆಲವರೆಲ್ಲ ಎ ಗ್ರೇಡ್ ಆಫೀಸರ್ಸ್ ಆಗ್ತೀರಿ.
ಅಣ್ಣ
ಸೊ ಹಂಗಾಗಿ ಒಳ್ಳೆ ಅವಕಾಶ ಇದೆ.
ಅಣ್ಣ
ಭಾಳ ಶೀಘ್ರದಲ್ಲೇ ನೀವು ಕೂಡ 45,000 ಸಂಬಳ ಬರಂಗೆ ಆಗ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಅಣ್ಣ, ಕಸದಿಂದ ಎಷ್ಟು ಬಂದಿದೆ?
ಕಸದಿಂದ 2.5 ಲಕ್ಷ ರೂಪಾಯಿ ಬಂದಿದೆ ನಮ್ಗೆ ಈ ಸರಿ.
ಬಜೆಟ್ಗೆ ಇದಾಗಿದೆ, ಈಗ ಇನ್ಕ್ಲೂಡ್ ಆಗಿದೆ.
ಹೌದು ಹೌದು ಹೌದು. ಬಜೆಟ್ಗೆ 2.5 ಲಕ್ಷ ರೂಪಾಯಿ ಆ್ಯಡ್ ಆಗಿದೆ ಕಸದಿಂದ ನಮ್ಗೆ ಈ ಸರಿ. ನೀವೆಲ್ಲ ನೋಡಿರ್ತೀರಿ, ಬಜೆಟ್ ಕಾಪಿ ಇರ್ತದಲ್ಲ, ನೋಡಿ ನಿಮ್ಗೆ ಒಂದ್ಸರಿ ಗೊತ್ತಾಗುತ್ತೆ. ಆಮೇಲೆ ಅವರು ಕೂಡ ಅಂದರೆ ನಮ್ಮಲ್ಲಿ ಗೊಬ್ಬರ ಏನು ತಯಾರು ಮಾಡ್ತೀವಿ, ಈ ವರ್ಮಿ ಕಾಂಪೋಸ್ಟ್ ಗೊಬ್ಬರದಿಂದ ನಾವು 15 ರೂಪಾಯಿ ಕೆಜಿ ಹಂಗೆ ಮಾರಾಟ ಮಾಡ್ತಾ ಇದೀವಿ. ಎಷ್ಟು ಡಿಮಾಂಡ್ ಇದೆ ಅಂತಂದ್ರೆ ನಾವೇನೇ ಫೋನ್ ಮಾಡಿ ರೆಕಮೆಂಡ್ ಮಾಡಬೇಕು, ಇವೇ ಕಸ ಇಟ್ಟಿರಪ್ಪ ಈ ವಾರದ ಒಂದು ಸ್ವಲ್ಪ ಇಂಜಿನಿಯರ್ ಯಾರು ಬರ್ತಾವ್ರೆ ಅಂತೇಳಿ ಅಂತ ಅಷ್ಟು ಡಿಮಾಂಡ್ ಇದೆ.
ಹ್ಞೂ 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 ಸರಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಯಲಹಂಕ ಭಾಗದ ಶಾಸಕರು ಆದಂಥ ಎಸ್.ಆರ್. ವಿಶ್ವನಾಥ ಅಣ್ಣನವರ ಆಶೀರ್ವಾದಗಳೊಂದಿಗೆ ನಮ್ಮ ಅರಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಮ್ಮ ಅಧ್ಯಕ್ಷರು ಹಾಗೂ ಸದಸ್ಯರುಗಳನ್ನು ಒಳಗೊಂಡು ನಾವೆಲ್ಲ ಉತ್ಪೂರ್ವಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ನನ್ನ ಎಲ್ಲ ಅಧ್ಯಕ್ಷರಿಗೂ, ಸದಸ್ಯರಿಗೂ, ಮುಖಂಡರುಗಳಿಗೂ ನನ್ನ ಧನ್ಯವಾದಗಳು.